ನಮಸ್ಕಾರ ಬಂಧುಗಳೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ 20ನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಗಾಣದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ರಿ ಜಮಖಂಡಿ ಸಹಯೋಗದಲ್ಲಿ ಗಾಣದೇವಿ ದೇವಸ್ಥಾನ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ಮುಂಜಾನೆ ದೇವಿಗೆ ಪಂಚಾಮೃತ ಅಭಿಷೇಕ, ಕುಂಕುಮ ಅರ್ಚನೆ, ನಂತರ ಅಲಂಕಾರ, ದೇವಿಗೆ ಮಹಾಮಂಗಳಾರತಿ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗಿತ್ತು. ನಂತರ ವಿವಿಧ ವಾದ್ಯ ಮೇಳದೊಂದಿಗೆ ನಗರದಲ್ಲಿ ಕುಂಭಮೇಳದೊಂದಿಗೆ ದೇವಿಯ ಭಾವಚಿತ್ರ ಮೆರವಣಿಗೆ, ನಂತರ ಬಂದಂಥ ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರಿಸುಮಾರು 120 ಕೆಜಿ ಕಡಲೆಬೇಳೆ ಹೋಳಿಗೆ ಊಟದ ವ್ಯವಸ್ಥೆ 3000ಕ್ಕೂ ಹೆಚ್ಚಿನ ಭಕ್ತಾದಿಗಳಿಗೆ ಕಲ್ಪಿಸಲಾಯಿತು. ಗಾಣದೇವಿ ದೇವಸ್ಥಾನದ ಚೌಡಯ್ಯ ನಗರದ ಜಾತ್ರಾ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಅಧ್ಯಕ್ಷರು ಮಲ್ಲಪ್ಪ ಎಚ್ ಉಳ್ಳಾಗಡ್ಡಿ, ಗಾಣದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಜಮಖಂಡಿ, ಈರ್ಗೊಂಡ್ ಪಾಟೀಲ್, ಹನುಮಂತ್ ಬೆಳ್ಳೂರ್, ಅಪ್ಪಸಿ ಶಿಂದೆ, ಸುರೇಶ್ ಹೊನ್ನದ್, ಮಂಜುನಾಥ್ ಭುವಿ, ಮಹೇಶ್ ಗಾಯಕ್ವಾಡ್, ಶಿವಪ್ಪ ಉಳ್ಳಾಗಡ್ಡಿ, ಸದಾಶಿವ್ ಭುವಿ, ಸುನೀಲ್ ಕಡೆಮಣಿ, ಶಂಕರ್ ಕಾಳೆ, ಕಲ್ಮೇಶ್ ಚಿನಗುಂಡಿ ಹಾಗೂ ಗಾಣದೇವಿ ದೇವಸ್ಥಾನದ ಜಾತ್ರಾ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಯುವಕರು, ಹಿರಿಯರು, ಮಹಿಳೆಯರು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ SM ಸುದ್ದಿ ಮಿತ್ರ, ಜಮಖಂಡಿ.
ಹೋಗಿ ಕೊಡುತ್ತಾರೆ. ಆದ್ದರಿಂದ ನೋಡ್ಕೊಂಡು ಮಕ್ಕಳಿಗೆ ಅರ್ಧ ಅರ್ಧ ಹೋಗಿ ನೋಡ್ರಿ, ಅರ್ಧ ಅರ್ಧ ನೋಡ್ಕೊಂಡು ದಯವಿಟ್ಟು ಯಾವುದೇ ರೀತಿಯಾಗಿ ಪ್ರಸಾದ ಒಂದು.
ಯಾರ ಎದುರಿಗೆ ಬರ್ತೀರ, ಯಾರ ಎದುರು ಕುದ್ರ ಅದನ್ನ ಹಾಕೋತ.
ಸಮಿತಿ ಸದಸ್ಯರು ಹಿರಿಯರು ಕೂತ್ಕೊಂಡು ಮಹಾಪ್ರಸಾದಕ್ಕೆ ಚಾಲನೆ ನೀಡಬೇಕೆಂದು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ 20ನೇ ವರ್ಷದ ಗಾನದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಮಖಂಡಿ ನಗರದ ಚೌಡೆ ನಗರದಲ್ಲಿ ಬೃಹತ್ ಪ್ರಮಾಣವಾದಂಥ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೆ. ಇದೇ ವರ್ಷವಾದಂಥ 2025ಕ್ಕೆ ಗಾನದೇವಿಯ 20ನೇ ವರ್ಷದ ಸಂಭ್ರಮಕ್ಕೋಸ್ಕರ ಜಮಖಂಡಿ ನಗರದ ಎಲ್ಲ ಸದ್ಭಕ್ತರಿಗೆ ಹೋಳಿಗೆ ಊಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಮೂಲಕ ಅದರ ಜೊತೆಗೆ ಗಾನದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೆರವಣಿಗೆಯನ್ನು ಹಮ್ಮಿಕೊಂಡಿತ್ತು. ಜಮಖಂಡಿ ನಗರದ ಎಲ್ಲ ಸುತ್ತಮುತ್ತಲನ್ನು ಮೆರವಣಿಗೆ ಮುಖಾಂತರ ಬಂದು ಈಗ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದೆ. ಆದ ಕಾರಣ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಎಲ್ಲ ತನುಮನದಿಂದ ಸಹಾಯ ಮಾಡಿದಂತ ಎಲ್ಲ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಾಣದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. 20ನೇ ವರ್ಷದ ಸಂಭ್ರಮದಿಂದ ಈ ವರ್ಷ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಹೋಳಿಗೆ ಎಂದು ಮಾಡಿಸಿ ಎಲ್ಲರಿಗೂ ಜಾತ್ರೆಯ ನಿಮಿತ್ತ ಕರೆ ಕೊಡಲಾಗಿದೆ. ಆದ ಕಾರಣ ಎಲ್ಲರೂ ತನ್ಮನದಿಂದ ಬಂದು ಸ್ವೀಕಾರ ಮಾಡಿದ್ದಾರೆ. ನಮ್ಮ ಗಾಣದೇವಿ ಜಾತ್ರಾ ಮೆರವಣಿಗೆ ಗುಡಿಯದಿಂದ ಸಿನಿಮಾ ಥಿಯೇಟರ್ವರೆಗೆ, ಅರ್ಬನ್ ಬ್ಯಾಂಕ್, ಹನುಮಂತೇರ್ ಚೌಕ, ಓಲಿಮಠ, ಹೊಳ್ಳಿ ಪರ್ತ್ ಗಾಣದೇವಿ ಗುಡಿಗೆ ಬರಲಾಗಿದೆ.
ಪ್ರಸಾದ ವ್ಯವಸ್ಥೆ ಏನೈತ್ರಿ?
ಪ್ರಸಾದ ವ್ಯವಸ್ಥೆ ಹೋಳಿಗೆ, ಅನ್ನ, ಸಾರ, ತುಪ್ಪ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ.
ಪ್ರತಿ ವರ್ಷ ಹೋಳಿಗೆನೇ ಇರ್ತದ್ರಿ ಇದೇ ವರ್ಷ?
ಪ್ರತಿ ವರ್ಷ ಹುಗ್ಗಿ, ಅನ್ನ, ಸಾರ ಇರ್ತದೆ.
ಇದೇ ವರ್ಷ
ಈ ವರ್ಷ 20ನೇ ವರ್ಷ ಸಂಭ್ರಮದಿಂದ ಹೋಳಿಗೆ ಮಾಡ್ತಾರೆ.
ಎಷ್ಟು ಮಂದಿ ಭಕ್ತಾದಿಗಳು ಬರ್ಬೋದು ಇದು?
ನಮ್ಮ ಅಂದಾಜು ಒಂದು 4000 ಮಂದಿ ಬರ್ತಾರೆ.
4000ಕ್ಕೆ ಪ್ರಸಾದ ಆಗುವಂತ ವ್ಯವಸ್ಥೆ ಮಾಡ್ಕೊಂಡು
ಅಷ್ಟು ಅಷ್ಟು ವ್ಯವಸ್ಥೆ ಮಾಡಿದ್ರು.
4,000 ಆಗುವಷ್ಟು ಮಾಡೀವಿ.
ಓಂ ಶಿವಶಕ್ತಿ ಗಾನ ಪ್ರದಂ. ಮೊಟ್ಟ ಮೊದಲಿಗೆ ಗಾನದೇವಿಯ ದೇವಸ್ಥಾನದ ತಾಯಿ ಜಗದಂಬಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಸುರೇಶ್ ಬಸಪ್ಪ ಸೊನ್ನದ್ ಅಂತೇಳಿ. ನಾನು ದೇವಸ್ಥಾನದ ಟ್ರಸ್ಟ್ ಕಮಿಟಿ ಖಜಾಂಚಿಯಾಗಿ 11 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ದೇವಸ್ಥಾನದ 20ನೇ ವರ್ಷದ ಮಹಾ ಸಂಭ್ರಮದ ವತಿಯಿಂದ ಈ ಹೋಳಿಗೆ ಸಂಭ್ರಮವನ್ನ ಎಲ್ಲ ನಮ್ಮ ಟ್ರಸ್ಟ್ ಕಮಿಟಿ ಆಡಳಿತ ಮಂಡಳಿ ಮತ್ತು ಚೌಡನಗರದ ಸಮಸ್ತ ಗುರು ಹಿರಿಯರು ಎಲ್ಲ ಕೂಡಿಸಿ ಒಂದು ಪೂರ್ವಭಾವಿ ಸಭೆ ಕರೆದಾಗ 20ನೇ ವರ್ಷದ ಸಂಭ್ರಮ ಹೋಳಿಗೆ ಮಾಡ್ಸೋಣ ಅಂತೇಳಿ ಎಲ್ಲರೂ ಕೂಡಿ ಒಗ್ಗಟ್ಟು ಕೊಡ್ಕೊಂಡು ನಮಗೆಲ್ಲ ಮಹಿಳಾ ಘಟಕ ಆಗಿರ್ಬೋದು, ಯುವಕ ಘಟಕ ಆಗಿರ್ಬೋದು, ಟ್ರಸ್ಟ್ ಕಮಿಟಿ ಆಗಿರ್ಬೋದು, ಎಲ್ಲರೂ ನಮ್ಮ ಸಾಥ್ ಕೂಡಿ. ಹಾಗೆ ಇನ್ನು ವಿಶೇಷ ಅಂತಂದ್ರ ಆ ದಾನವನ್ನ ಕೊಟ್ಟಂತ ಭಕ್ತಾದಿಗಳು ಕೂಡ ಭಕ್ತರಿಂದ ಏನ ದೇಣಿಗೆ ನೆಸ್ಕೊಂಡ್ಬಂದು ಆ ದವಸ ಧಾನ್ಯಗಳನ್ನ ತಗೊಂಡು ಬಂದು ನಾವು 20ನೇ ವರ್ಷಕ್ಕೆ ಮಹಾ ಸಂಭ್ರಮ ಅಂತೇಳಿ ಎಲ್ಲಾ ನಮ್ಮ ಟ್ರಸ್ಟ್ ಕಮಿಟಿ ಎಲ್ಲರೂ ಕೂಡಿಸಿ ಹೋಳಿಗೆ ಸಂಭ್ರಮವನ್ನ, ಹೋಳಿಗೆ ತುಪ್ಪ ಅಂತ ಹೇಳಿ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರ್ತೇವೆ. ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರ ಬೆಳಗಿನ ಜಾವ ಮಹಾಮಸ್ತಕ ಅಭಿಷೇಕ ದೇವಿಗೆ, ನಂತರ ಭಾವಚಿತ್ರದ ಕುಂಭಮೇಳ ಆರತಿ ಹಿಡಿದು ದೇವಸ್ಥಾನದ ಮೆರವಣಿಗೆ, ಊರಿನ ಸಮಸ್ತ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಇವಾಗ ಬಂದು ಮಹಾಪ್ರಸಾದವನ್ನ ಚಾಲೂ ಮಾಡಿರ್ತೇವೆ. ಧನ್ಯವಾದಗಳು.